ಎಲ್ರಿಗೂ ನಮಸ್ಕಾರ ಮೋಹನ್ ಬಾಬು ಅವರು ನಮಸ್ಕಾರ ವಿಷ್ಣುವರು ವೆಂಕಟೇಶ್ ಅವರು ಡೈರೆಕ್ಟರ್ ಸರ್ ಆ್ಯಂಡ್ ಅರ್ಪಿತ್ ಯಾ ಫಸ್ಟ್ ಬಂದ ತಕ್ಷಣ ವಿಷ್ಣು ಅದೇ ಕೇಳಿದೆ ವೈ ಯು ಸೆಲೆಕ್ಟೆಡ್ ದಿಸ್ ಫಿಲಮ್ ಜ್ಞಾತಿಕೆ ಕಣ್ಣಪ್ಪ ಯಾಕಂದರೆ ಬೇಕು ಈಗಿನ ಜನ್ರೇಷನ್ಲಿ ಬಂದು ಈ ರೀತಿ ಒಂದು ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ ಬಟ್ ವಿಷ್ಣುಗೆ ಯಾಕೆ ಇದು ಯಂಗ್ಸ್ಟರ್ ಅವ್ರ ಫಿಲ್ಮ್ಸ್ ಎಲ್ಲ ನೋಡಿದ್ದೀನಿ ಸಾಕಷ್ಟು ಒಂದು ಆ್ಯಕ್ಷನ್ ಫಿಲ್ಮ್ಸ್ ಅದೇ ಥರ ಬಟ್ ಆತನಿಗೆ ಈ ಭಕ್ತಿ ಓಡಿಸಿ ಮೈಝೊಲಾಜಿಕಲ್ ಫಿಲ್ಮ್ ಮಾಡಬೇಕು ಮೈತ್ ಮೆತ್ತನ್ನ ತೋರಿಸ್ಬೇಕು ಜನಗಳಿಗೆ ತಿರ್ಗ ಅಂತ ಐ ಥಿಂಕ್ ಒಂದು ರಿಸ್ಕ್ ಆದರೂ ಅವರು ಅದನ್ನು ತಗೊಂಡು ಮಾಡಬೇಕಂತ ಪ್ರೂವ್ ಮಾಡಿದ್ದಾರೆ ಇವತ್ತು ವಿಷುವಲ್ಸ್ ನೋಡಿದಾಗ ಭಾಳ ಅದ್ಭುತ ಅನಿಸುತ್ತೆ ಬಟ್ ಇವಾಗ ಬೇಕಾಗಿತ್ತು ಅಂತ ಅನಿಸುತ್ತೆ ಇವಾಗಿನ ಜನ್ರೇಷನ್ಗೆ ಮೈಥಾಲಜಿ ಬೇಕು ಭಕ್ತಿ ಬೇಕು ಎಲ್ಲೋ ಒಂದು ಕಡೆ ಭಕ್ತಿ ಭಯ ಎಲ್ಲ ಇದೆ ಅಂತ ಅನಿಸುತ್ತೆ ಆ ನೋಡಿ ಈ ಶಿವನ ಕತೆ ಈ ಮಹಾತ್ಮನೇ ಹಂಗೇನು ಕಾಳಾಸ್ತಿ ಮಹಾತ್ಮ ಅಂದರೆ ಇಷ್ಟೆಷ್ಟು ಮಹಾತ್ಮಗಳಿದೆ ಆ ಮಹಾತ್ಮಲ್ಲಿ ಒಂದೊಂದು ಮಹಾತ್ಮೇ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪರ್ಸೆಪ್ಷನ್ ತೋರಿಸ್ತಾರೆ ಭಾಳ ಆಯಿತು ಅದು ಅಪ್ಪಾಜಿ ಫಸ್ಟ್ ಮಾಡಿದ್ದು ಅಪ್ಪಾಜಿ ಪಿಕ್ಚರ್ ಅದು ಫಸ್ಟ್ ಮಾಡಿದ್ದು ಬೇಡ್ರೆ ಕಣ್ಣಪ್ಪ ಅದು ಆದಮೇಲೆ ನಾ ಮಾಡ್ದು ನನಗೆ ಭಯ ಇತ್ತು ಫಸ್ಟ್ ಮೂರು ಸಿನಿಮಾ ಬರೀ ಚೆನ್ನಾಗೋಯಿತು ಆನಂದ ರಥಸಪ್ತಮಿ ಮನ ಮೆಚ್ಚು ಹುಡುಗಿ ಅಂತ ಬಂತು ಸೂಪರ್ ಅಬ್ಬ ಸೂಪರ್ ತಗೊಂಡು ಹೋಗಿ ಕೂರಿಸ್ಬಿಟ್ರು ತಿರ್ಗಿ ಅಮ್ಮ ಬೇಡಮ್ಮ ಈ ಪಿಚ್ಚರ್ ಮಾಡೋದು ಬೇಡಮ್ಮ ತುಂಬ ಕಷ್ಟಮ್ಮ ಅಪ್ಪಾಜಿ ಮಾಡಿದ ಪಿಚ್ಚರ್ ನಾನು ಹೆಂಗೆ ಮಾಡೋದು ಇಲ್ಲಕ್ಕಂದ್ರೆ ನಾನು ನೀನು ನೆರವೇರಿಸಬೇಕು ಅಂತ ಎಲ್ಲ ಆಲ್ರೆಡಿ ಮನೆ ಮೆಚ್ಚಿದ ಹುಡುಗಿನೇ ಭಯ ಆಯಿತು ಯಾಕಂದರೆ ಅದರಲ್ಲಿ ಹರ್ಕಲ್ ಪಂಚೆ ಮಿಚ್ಚಿದ ಕಾಲೇಜ್ ಸ್ಟೂಡೆಂಟ್ ಮಾಡಿದ್ದೆ ಹೆಂಗೆ ಹರ್ಕಲ್ ಪಂಚೆ ಬಟ್ ಅದು ಹೆಂಗೋ ಐ ತಿಂಕ್ ಒಂದು ಒಳ್ಳೆ ನಾವೆಲ್ಲ ಅದು ಅದು ಸೂಪರ್ ಡ್ಯೂಪರ್ ಹಿಟ್ ಆಗಿ ಈ ಎರಡು ಸಿನಿಮಾಗಿಂತ ಅದು ಇನ್ನೂ ಸೂಪರ್ ಹಿಟ್ ಆಗೋಯಿತು ಸರಿ ಕಣ್ಣಪ್ಪ ಮಾಡಬೇಕಲ್ಲ ಹಿಂಗೆ ಏನೋ ಒಂದು ತುಂಬ ಭಯ ಇದ್ರೂ ಏನೋ ಒಂದು ಅಟೆಂಪ್ಟ್ ಮಾಡಿದೆ ಐ ಥಿಂಕ್ ಮಾಡ್ತಾ ಮಾಡ್ತಾ ಕ್ಯಾರೆಕ್ಟರ್ ಮೇಲೆ ಲವ್ ಶುರು ಆಯಿತು ಅದು ಹೆಂಗಂತ ಗೊತ್ತಿಲ್ಲ ಅದು ಎಕ್ಸ್ಪೆಷಲಿ ಆ ಸಾಂಗ್ ಬರುತ್ತೆ ನೀನಿಲ್ಲ ನೀನಿಲ್ಲ ಎಂದು ನಾನು ಬದುಕೆಲ್ಲ ಕತಲಲಿ ಅಲೆದೆನಲ್ಲ ಬದುಕೆಲ್ಲ ಕತಲಲಿ ಅಲೆದೆನಲ್ಲ ಕಣ್ಣಿಲ್ಲ ಕಿವಿ ಇಲ್ಲ ಕಲ್ಲಾದರೂ ಈ ಎಲ್ಲ ಸೊ ಆ ಸಾಂಗ್ ಮಾಡ್ದಾಗಿಂದ ಸ್ವಲ್ಪ ಅದೇನೋ ಇಂಟ್ರೆಸ್ಟ್ ಡೆವಲಪ್ ಆಗಬೇಕು ಹಾಂ ಆ ಪಾತ್ರ ಮಾಡಿದೆ ಏನೇ ಮಾಡಿದ್ರೆ ಅಪ್ಪಾಜಿ ಲಬಲ್ ಮಾಡೋಕ್ಕಾಗಲ್ಲ ಬಟ್ ನನಗೆ ಭಾಳ ಖುಷಿ ಆಯಿತು ಆಮೇಲೆ ತಿರ್ಗ ತಿರ್ಗಾ ವಿಷ್ಣು ಅವರು ತಿರ್ಗ ಆಫ್ಟರ್ ತರ್ಟಿ ಸೆವೆನ್ ಇಯರ್ಸ್ ಮಾಡ್ತಾ ಇರೋದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತು ಅದನ್ನ ಮೇಲೆ ಗೌರವ ಜಾಸ್ತಿ ಆಯಿತು ನನಗೆ ಅಂಥ ಒಬ್ಬ ವ್ಯಕ್ತಿ ಆ ರೀತಿ ಒಂದು ಪಾತ್ರನ ಮಾಡಬೇಕು ಅಂತ ಒಂದು ಆಸೆ ಪಟ್ಟಿದ್ರು ಜನಗಳಿಗೆ ತೋರಿಸ್ಬೇಕು ಅದನ್ನು ಮೋಹನ್ ಬಾಬು ಸರ್ ಅಕ್ಸೆಪ್ಟ್ ಮಾಡಿರೋದಿದೆಯಲ್ಲ ಅದು ದೊಡ್ಡತನ ಯಾಕಂದರೆ ಅವ್ರು ಅವ್ರ ಎಲ್ಲ ನೋಡಿ ಭಾಳ ಆ್ಯಕ್ಷನ್ನು ಒಂಥರ ವಿಭಿನ್ನವಾದ ಸಿನಿಮಾನೇ ಮಾಡ್ತಾರೆ ಅವರು ಮೋಹನ್ ಬಾಬು ಸರ್ ಅದರಲ್ಲಿ ಈ ಸಿನಿಮಾನೆ ನಾನು ಮಾಡ್ತೀನಿ ಮಗನಿಗೋಸ್ಕರ ಮಾಡ್ತೀನಿ ಅದು ಬೇಕು ಬಟ್ ಖಂಡಿತ ಜನ ಈ ಥರ ಸಿನಿಮಾ ನೋಡಬೇಕು ಇವಾಗ ಇವಾಗ ನೋಡಬೇಕು ಆ ಭಕ್ತಿ ಅಂದರೆ ಏನು ಯಾತಿಕೆ ಈ ಹೆಂಗಿರುತ್ತೆ ಕಾಳಾಸ್ತಿ ಯಾರೂ ಕೇಳಿರಲ್ಲ ಕಾಳಾಸ್ತಿ ಹೆಂಗಿರ್ಬೋದು ಅದಕ್ಕೋಸ್ಕರ ಅವ್ರು ಫ್ರೆಶ್ ಕಾಡ್ ಬೇಕು ಅಂತ ನ್ಯೂಸಿಲೆಂಡ್ಗೆ ಹೋಗಿ ಮಾಡಿ ನ್ಯೂಝಿಲೆಂಡ್ಗೆ ಹೋಗೋದು ಅವಶ್ಯಕತೆ ಏನಿತ್ತು ನಂಗೆ ಗೊತ್ತಿಲ್ಲ ಬಟ್ ಅವರು ನ್ಯೂಜಿಲೆಂಡ್ಗೆ ಹೋಗಿ ಮಾಡ್ತಾ ಇದ್ದಾರೆ ಐ ಥಿಂಕ್ ಇಟ್ ವಾಸ್ ಅಮ್ ಪ್ಯೂರ್ಲಿ ಅಮೇಝಿಂಗ್ ಆಮೇಲೆ ಆ ಸೆಟಪ್ ಮಾಡಿರೋದು ಬಟ್ ಡೈರೆಕ್ಟ್ರು ಅಷ್ಟೇ ಅಷ್ಟು ಇಂಟ್ರೆಸ್ಟ್ ತಗೊಂಡು ಆ ಎರಡು ಸಿನಿಮಾನು ನೋಡಿ ಏನು ಮಾಡಿ ಆದರೆ ಭಾಳ ವಿಶೇಷತೆ ಇದೆ ಈ ನೀರು ಚೆಲ್ಲಬೇಕು ನನಗೂ ಒಂದು ಅನುಭವ ಆಯಿತು ಅಲ್ಲಿ ಆ ಲಿಂಗದ ಮೇಲೆ ನೀರು ಚೆಲ್ಲೋದು ಐ ಥಿಂಕ್ ಐ ನನಗೆ ಗೋಸ್ ಬಂದು ಬಂತು ಆ್ಯಕ್ಚುಲಿ ವೆನ್ ಯು ಡಿಡ್ ದಟ್ ಐ ಥಿಂಕ್ ಇಟ್ ಆಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ಇಟ್ ವಾಸ್ ವೆರಿ ಟಚಿಂಗ್ ನನಗನ್ಸುತ್ತೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಮೋಹನ್ ಬಾಬು ಸರ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸೂಪರ್ ಡ್ಯೂಪರ್ ಹಿಟ್ ಆಗುತ್ತೆ ಯಾಕಂದ್ರೆ ನನಗೆ ಗೊತ್ತಿಲ್ಲ ಆಗೇನು ಶಿವನ ಒಂದು ಲೀಲೆ ಯಾವಾಗಲೂ ಯಾವ ಕಾಪಾಡುತ್ತೆ ಅಂತ ನನ್ನ ಭರವಸೆ ಆ್ಯಂಡ್ ನಾನು ಮಾಡಬೇಕಾಗಿತ್ತು ಬಟ್ ನನಗೆ ಡೇಟ್ ಅಕೊಮಡೇಟ್ ಆಗಿಲ್ಲ ಬಟ್ ಬಿಸ್ನಸ್ ಸರ್ ಖಂಡಿತ ಒಂದು ಸೀನಲ್ಲ ಬಾರ್ಲಾಗೆ ಮಾಡೋಣ ಐಬ್ರೂವೇ ಎನಿಥಿಂಗ್ ಎನಿ ಟೈಮ್ ಫಾರ್ ಯು ಯಾಕಂದರೆ ನೀವು ನಮ್ಮ ಫ್ಯಾಮಿಲಿ ಥರ ನನಗೆ ಐ ಡೋಂಟ್ ಸಿ ನೋ ಫಾರ್ ಯು ಆ್ಯಂಡ್ ಮೋಹನ್ ಬಾಬು ಅಂಕಲ್ಗೆ ಮೋಹನ್ ಬಾಬು ಸರ್ ದುಡ್ಕೊ ದುಡ್ಡಿನ ಪ್ರಶ್ನೆನೇ ಬರಲ್ಲ ಅವ್ರು ದುಡ್ಡು ಕೊಟ್ರೂ ಸರಿ ಕೊಡ್ದೇ ಸರಿ ನೋ ನಾ ಸುಮ್ಮನೆ ಹಂಗೆ ಬಂದು ಮಾಡ್ಬಿಟ್ಟು ಹೋಗ್ತೀನಿ ಅಷ್ಟೇ ಕೆಲವ್ರು ಇದ್ದಾರೆ ಅದೆಲ್ಲ ನಾನು ಯಾರು ಕರೆ ಈಸ್ಕೊಳಕ್ಕಾಗಲ್ಲ ಅದೆಲ್ಲ ಯಾಕಂದರೆ ಲವ್ಲಿ ಮಾತ್ರ ಕ ಪರ್ಚೇಸ್ ಮಾಡಬಾರ್ದು ಅವ್ರದ್ದು ದುಡ್ಡಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂಥ ಫ್ಯಾಮಿಲಿ ಮೋಹನ್ ಬಾಬು ಅವ್ರ ಫ್ಯಾಮಿಲಿ ಸೊ ಅವರು ಖಂಡಿತ ನೆಕ್ಸ್ಟ್ ಟೈಮು ವಿಲ್ಲನ್ ಆಗಲ್ಲ ವಿಲ್ಲನಾಗಿ ಬೇಡ ನೋ ಒಂದು ಬೇರೆ ಒಂದು ಒಂದು ಬ್ಯೂಟಿಫುಲ್ಲಾಗಿ ಒಂದು ಬ್ರದರ್ ರೋಲು ಒಂದು ಹೈ ಕ್ವಾಲಿಟಿ ರೋಲ್ ಮಾಡಬೇಕು ಯಾಕಂದರೆ ಅವರು ಯಾಕಂದರೆ ಅವ್ರನ್ನ ನಾವು ನಮ್ಮ ಫೈಟೆಲ್ಲ ಮಾಡಲ್ಲ ನಾನು ಅವ್ರ ಜೊತೆಯಲ್ಲಿ ನಾವು ಮೋಹನ್ ಬಾಬು ಬೇರೆ ಅದು ಭಕ್ತಿನೇ ಬೇರೆ ಇದು ಆ್ಯಂಡ್ ಇಪ್ಪತ್ತೇಳನೇ ತಾರೀಕು ಲೀಸ್ ಆಗ್ತಾ ಇದೆ ಐ ಥಿಂಕ್ ಆಲ್ ದ ಬೆಸ್ಟ್ ಫಾರ್ ದ ಟೀಮ್ ಆಫ್ ವಿಷ್ಣು ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆ್ಯಂಡ್ ನಿಮ್ಮ ಮಕ್ಕಳು ಅಷ್ಟೇ ಎಷ್ಟು ಅದ್ಭುತವಾಗಿ ಕಾಣ್ತಾರೆ ಮಗನೂ ಅಷ್ಟೇ ಎಷ್ಟು ಅದ್ಭುತವಾಗಿ ಟೋಟ್ಲಿ ಇಟ್ ಲುಕ್ಸ್ ವೆರಿ ಗುಡ್ ನಾನು ಸಿನಿಮಾನ ಖಂಡಿತ ನೋಡ್ತೀನಿ ಹೇಳಿದ್ದೀನಿ ಟ್ವೆಂಟಿಯತ್ ಏನು ವಿಷ್ಣು ಇ ಡಿ ನಾಟ್ ಟೇಕ್ ಸ್ಟ್ರೈನ್ ಟು ಕಮ್ ಇಯರ್ ಆ್ಯಂಡ್ ಶೋ ಮಿ ಅಂಡ್ ಆಲ್ ಐ ಆಲ್ ವಾಚ್ ಇಟ್ ಇಯರ್ ಡೋಂಟ್ ವರಿ ಫಸ್ಟ್ ಡೇ ಐ ಗೋ ಅಂಡ್ ವಾಚ್ ಇಟ್ ಪ್ಲೀಸ್ ಡೋಂಟ್ ಟೇಕ್ ದಟ್ ಸ್ಟ್ರೇನ್ ಐಲ್ ಗೋ ಐಲ್ ಪರ್ಚೇಸ್ ದ ಟಿಕೆಟ್ ಆ್ಯಂಡ್ ವಾಚ್ ಇಟ್ ಐ ಆಲ್ವೇಸ್ ಡೂ ದಟ್ ಐ ಗೋ ಬೈ ದ ಟಿಕೆಟ್ ಐಲ್ ವಾಚ್ ದ್ರೈಮ್ ಹಂಡ್ರೆಡ್ ಪರ್ಸೆಂಟ್ ಸೊ ಆಲ್ ದ ಬೆಸ್ಟ್ ಆ್ಯಂಡ್ ನನ್ನ ಅಲ್ಲಿ ಕರೆತಂದದಕ್ಕಾಗಿ ಎಲ್ಲರಿಗೂ ಒಂದೇ ಅಲ್ಪಿಸ್ತೀನಿ ಆಲ್ ದಿ ಬೆಸ್ಟ್ ಹಾಟಿಲ್ ವಿಶ್ ಮಾಡ್ತೀನಿ ವಾಚ್ ಕಣ್ಣಪ್ಪ ಆನ್ ಟ್ವೆಂಟಿ ಸೆವೆಂತ್ ಜೂನ್ ಡೋಂಟ್ ಫರ್ಗೆಟ್ ವಾಚ್ ಕನ್ನಪ್ಪ ಆನ್ ಟ್ವೆಂಟಿ ಸೆವೆನ್ ಜೂನ್ ನಾವು ನೋಡ್ತೀವಿ ನೀವು ನೋಡಿ ಆಶೀರ್ವಾದ ಮಾಡಿ ಥ್ಯಾಂಕ್ ಯು